ಹಲವಾರು ವರ್ಷಗಳ ಹಿಂದೆ ನನ್ನ ಕೊಡೆ ಲೇಖನ ಓದಿದ ನೆನಪಿದೆ. ನಾನು ಈ ಲೇಖನ ಬರೆಯುವಾಗ ಇದು ಅದರ ಅನುಕರಣೆಯಾಗಬಾರದು ಎಂಬ ಎಚ್ಚರಿಕೆಯೂ ಇದೆ. ಎಲ್ಲಿ ಇದು ಅದರಂತೆ ಎಂದು ಎನಿಸಿಬಿಡುತ್ತದೋ ಎಂದು ಗಾಬರಿಯಿಂದಲೇ ಇಷ್ಟು ದಿನಗಳವರೆಗೆ ಈ ಲೇಖನ ಬರೆಯಲು ಪ್ರಾರಂಭಿಸದೇ ಇದ್ದೆ. ಆದರೆ ನನ್ನ ಒಂದು ಅನುಭವ ಯಾರದೋ ಅನುಭವವನ್ನು ನೆನಪಿಗೆ ತಂದುಕೊಡುತ್ತದೆ ಎಂದರೆ ಅದಕ್ಕೆ ನಾನು ಹೊಣೆಯಲ್ಲ. ಅಲ್ಲದೆ ಒಬ್ಬರಿಗಾದ ಅನುಭವದ ಥರ ಮತ್ತೊಬ್ಬರಿಗೂ ಆಗಬಾರದೆಂದೇನೂ ಇಲ್ಲವಲ್ಲ ಎಂದೆಲ್ಲ ತರ್ಕಿಸಿ ಈ ಲೇಖನಕ್ಕೆ ಕೈ ಹಾಕುತ್ತಿದ್ದೇನೆ. ನಾನು ಇಂಗ್ಲೆಂಡಿಗೆ ಬಂದು ನೆಲೆಸಿ ಮೂರು ವರ್ಷಗಳೇ ಉರುಳಿವೆ. ಆದರೆ ಮೊಟ್ಟ ಮೊದಲ ಬಾರಿ ಇಂಗ್ಲೆಂಡಿನಲ್ಲಿ ಕಾಲಿಟ್ಟ ದಿನದ ನೆನಪು ಇನ್ನೂ ಹಚ್ಚು ಹಸುರಾಗಿದೆ. ತಿಳಿ ಹಸಿರು ಬಣ್ಣದ ವಾಕ್ಸಾಲ್ ಆಸ್ಟ್ರಾ ನನ್ನನ್ನು ಎದುರುಗೊಳ್ಳಲು ಬಂದಿತ್ತು. ನನಗಾಗಿ ನನ್ನ ಹೆಸರಲ್ಲೇ ಖರೀದಿಸಿ ತಂದಿದ್ದರು ಮೂರ್ತಿ. ಹೊಚ್ಚ ಹೊಸ ಕಾರಲ್ಲವಾದರೂ ಹಳೆಯದೇನೂ ಅಲ್ಲ. ಅಚ್ಚುಕಟ್ಟಾದ ಸುಂದರ ಮೈಮಾಟದ ಆಕರ್ಷಕ ಗಾಡಿ ನನಗೂ ಮೆಚ್ಚುಗೆಯಾಯಿತು. ಮೂರ್ತಿ, ಇದಕ್ಕೆ ಒಂದು ಒಳ್ಳೆ ಹೆಸರಿಡೋಣ ಎಂದೆ ಉತ್ಸಾಹದಲ್ಲಿ. ಮೂರ್ತಿಯು ನನ್ನ ಉತ್ಸಾಹ ಕಂಡು, ಯಾಕಾಗಬಾರದು, ಆದರೆ ಯಾವ ಹೆಸರಿಡೋದು ಎಂದರು. ಅದಷ್ಟೇ ನನಗೆ ಬೇಕಾಗಿದ್ದದ್ದು. ತಕ್ಷಣ ರೋಜಿ ಅಂತ ಇಡೋಣವಾ ಅಂದೆ. ಛೇ ಛೇ, ಏನೇ ಇದು, ಇಷ್ಟು ಯೋಚನೆ ಮಾಡಬೇಡ್ವೆ. ಇದರ ಬಣ್ಣ ಹಸಿರು, ನೀನು ರೋಜಿ ಅಂತ ಇಡ್ತೀಯಾ? ಅದು ಅಲ್ಲದೆ ನೋಡು, ಇಂಗ್ಲೀಷ್ನ ರೋಜಿ ಬರಬರುತ್ತಾ ನಮ್ಮ ಬಾಯಲ್ಲಿ ರೋಸಿಯಾಗಿ ಕಡೆಗೆ ಕಾರು ರೋಸಿ ನಮ್ಮಿಂದ ದೂರ ಹೋಗಿಬಿಟ್ಟರೆ ಅಂದರು. ನೀವು ಹೇಳೋದು ಸರಿ, ಹಾಗಾದರೆ ನೀವೇ ಒಂದು ಹೆಸರು ಹೇಳಿ ಎಂದೆ. ಬಹಳ ಯೋಚಿಸಿ ಕೊನೆಗೆ ಸ್ವೀಟಿ ಅಂದರೆ ಹೇಗೆ ಅಂದರು. ಸ್ವೀಟಿ ಹೆಸರು ಮುದ್ದಾಗಿದೆ, ಕರೆಯಲು ಹಿತವಾಗಿದೆ, ನನಗೂ ಇಷ್ಟವಾಯಿತು. ಆ ಹೆಸರೇ ಇಡೋದು ಅಂತ ತೀರ್ಮಾನವಾಯಿತು. ಅಂದಿನಿಂದ ಸ್ವೀಟಿ ನಮ್ಮ ಮನೆಯ ಸದಸ್ಯರಾದಳು. ನಾನು ಸ್ವೀಟಿಯನ್ನು ಮೆಚ್ಚಿಕೊಂಡೆ ನಿಜ, ಆದರೆ ಸ್ವೀಟಿಗೆ ನಾನು ಮೆಚ್ಚುಗೆಯಾಗಬೇಕಲ್ಲ. ನನ್ನ ಹೆಸರು ಹೊತ್ತು ತಂದ ಗ್ರಹಚಾರವೋ ನನ್ನ ಜಾತಕಕ್ಕಿರುವ ಕಷ್ಟ ಕೋಟಲೆಗಳ ಅನುಭವದ ಅನಿವಾರ್ಯತೆಯೋ ತಿಳಿಯದು. ಮನೆಗೆ ಬಂದ ಮೂರೇ ತಿಂಗಳಲ್ಲಿ ಸ್ವೀಟಿ ತೊಂದರೆ ಕೊಡಲು ಪ್ರಾರಂಭಿಸಿದಳು. ತೊಂದರೆ ಅಂದರೆ ಮೊಂಡಾಟ, ಒಮ್ಮೊಮ್ಮೆ ಒಂದೊಂದು ರೀತಿಯಲ್ಲಿ. ನಾವು ಅವಳ ಬಗ್ಗೆ ಸ್ವಲ್ಪ ಅಪ್ರೀತಿಯಿಂದ ಮಾತನಾಡಿದರೂ ಸಾಕು, ಸಿಟ್ಟು ಬರುತ್ತಿತ್ತು. ಸಿಟ್ಟು ಬಂದರೆ ಜಪ್ಪಯ್ಯ ಅಂದರೂ ಮುಂದೆ ಹೋಗುತ್ತಿರಲಿಲ್ಲ. ಕ್ಷಮಾಯಾಚನೆ ಮಾಡಿದ ಹೊರತು ಕದಲುತ್ತಿರಲಿಲ್ಲ. ಇಷ್ಟಕ್ಕೆ ಮುಗಿಯಿತೆ? ತೀರಾ ಕೋಪ ಬಂದಿತ್ತೆಂದರೆ ಕಂಡವರ ಕೈ ಹಿಡಿದು ಸರಿರಾತ್ರಿಯಲ್ಲಿ ಪಲಾಯನ ಮಾಡಿಬಿಡುತ್ತಿದ್ದಳು.
ಮೊದಲ ಬಾರಿ ಈಕೆ ಪಲಾಯನ ಮಾಡಿದಾಗ ನಮಗೆ ಚಿಂತೆಯೇ ಆಗಿತ್ತು. ರಾತ್ರಿ ಮಲಗುವಾಗ ಮನೆಯ ಮುಂದೆ ನಿಂತಿದ್ದ ಸ್ವೀಟಿ ಬೆಳಗಿನ ವೇಳೆಗೆ ಇಲ್ಲ ಎಂದಾಗ ತುಂಬ ದುಃಖವಾಯಿತು. ಮೂರ್ತಿಗಂತೂ ಯದ್ವಾ ತದ್ವಾ ಬೇಸರ. ಪೊಲೀಸರಿಗೆ ವಿಷಯ ತಿಳಿಸಿ ಆಯಿತು. ಸಂಜೆಯಾದರೂ ಸುದ್ದಿ ಇಲ್ಲ. ನಮ್ಮ ಪಾಲಿಗೆ ಸ್ವೀಟಿ ಇನ್ನಿಲ್ಲ ಎಂದುಕೊಂಡು ಸ್ನಾನ ಮಾಡಿ ಸೂತಕ ಕಳೆದುಕೊಂಡೆವು. ಮಾರನೇ ದಿನ ಹೊಸ ಕಾರಿಗಾಗಿ ಬೇಟೆಯಾಡಬೇಕೆಂದು ನಿಶ್ಚಯಿಸಿ ಮಲಗಿದೆವು. ಆದರೆ ಬೆಳಗಾಗುತ್ತಿದ್ದಂತೆಯೇ ಪೊಲೀಸರಿಂದ ಸ್ವೀಟಿ ಸಿಕ್ಕಿದ ಸುದ್ದಿ ಬಂದಿತು. ಪ್ರಾಯಶಃ ನಾವು ಬೇರೆ ಕಾರು ಕೊಳ್ಳುವ ಆಲೋಚನೆ ಮಾಡಿದ್ದು ಆಕೆಗೆ ತಿಳಿದಿರಬೇಕೇನೋ. ಹೇಗಾದರಾಗಲಿ, ಸ್ವೀಟಿ ಮನೆಗೆ ಹಿಂತಿರುಗುತ್ತಿರುವುದು ಒಂದು ರೀತಿಯಲ್ಲಿ ನೆಮ್ಮದಿಯಾಯಿತು. ಆದರೆ ಹೊಸ ಕಾರಿನ ಆಸೆ ಹಾಗೆಯೇ ಉಳಿದಿದ್ದಕ್ಕೆ ಬೇಸರವೂ ಆಯಿತು. ಆದರೆ ತೋರಿಸಿಕೊಳ್ಳಲು ಸಾಧ್ಯವೇ? ಯಾರದೋ ಎರವಲು ಕಾರಿನಲ್ಲಿ ಹೋಗಿ ಮುನಿಸಿಕೊಂಡು ನಿಂತಿದ್ದ ಆಕೆಯನ್ನು ಎದುರುಗೊಂಡಾಯಿತು. ನನ್ನನ್ನು ನೋಡಿದ ಕೂಡಲೇ ನಗದಿದ್ದರೂ ವ್ಯಂಗ್ಯವಾಡಿರಬಹುದೇ ಎಂದೆನಿಸದೇ ಇರಲಿಲ್ಲ. ಮನಸ್ಸಿಗೆ ಅನಿಸಿದ್ದನ್ನೆಲ್ಲ ಹೇಳಲು ಸಾಧ್ಯವೇ? ಹೇಳಿ ಉಳಿಯಬಲ್ಲೆನೆ? ಉಸಿರೆತ್ತಿದರೆ ಮತ್ತೇನಾದರೂ ಅನಾಹುತವಾದೀತು ಎಂದು ಚಕಾರವೆತ್ತದೆ ಮನೆಗೆ ಕರೆತಂದಾಯಿತು. ನೋವಿನಿಂದ ಒಂದೇ ಸಮನೆ ನರಳುತ್ತಿದ್ದಳು. ಬಾಯನ್ನು ಹರಿದು ಕಿವಿಯನ್ನು ಕಿತ್ತು ಇಡೀ ಮೈಯನ್ನು ಯದ್ವಾ ತದ್ವಾ ಚಚ್ಚಿ ಕರೆದುಕೊಂಡು ಹೋದವರು ತಮ್ಮ ಪ್ರೀತಿಯನ್ನು ತೋರಿಸಿದ್ದರು. ಮಾಡಿದ್ದುಣ್ಣೋ ಮಹಾರಾಯ, ಅನುಭವಿಸಲೇಬೇಕು. ಕೂಡಲೇ ಇನ್ಶೂರೆನ್ಸ್ ಕಂಪನಿಗೆ ಫೋನ್ ಮಾಡಿ ವಿಷಯ ತಿಳಿಸಿ ಸ್ವೀಟಿಯನ್ನು ನರ್ಸಿಂಗ್ ಹೋಮ್ಗೆ ದಾಖಲು ಮಾಡಿಯಾಯಿತು. ಇಂಗ್ಲೆಂಡಿನಲ್ಲಿ ಇನ್ನೂ ನೀತಿ ನಿಯಮ ಕಾನೂನುಗಳು ಉಳಿದುಕೊಂಡಿವೆ. ಆದ್ದರಿಂದ ಯಾವ ತೊಂದರೆಯೂ ಇಲ್ಲದೆ ಚಿಕಿತ್ಸೆಯೆಲ್ಲ ಮುಗಿದು ನವ ಯೌವನೆಯಾಗಿ ಮತ್ತೆ ಮನೆ ಸೇರಿದಳು ಮಹಾರಾಯಿತಿ. ಹಳೆಯ ಕಾಯಿಲೆಗಳು ಹೊಸದರೊಂದಿಗೆ ಗುಣವಾಗಿದ್ದುವು ಎಂಬುದು ಸಂತಸದ ಸಂಗತಿ. ಹುಟ್ಟಿನಿಂದಲೇ ಸುಂದರಿ, ಈಗ ಇನ್ನೂ ಆಕರ್ಷಣೀಯವಾಗಿದ್ದಳು. ಅಂದಿನಿಂದ ನಾನೂ ಸ್ವೀಟಿಯ ಬಗ್ಗೆ ಮುತುವರ್ಜಿ ತೋರಿಸತೊಡಗಿದೆ. ಮೂರ್ತಿಯಂತೂ ಸರಿಯೇ ಸರಿ. ಆಕೆಯ ಆರೈಕೆಯಲ್ಲಿ ಹೆಚ್ಚು ಸಮಯ ಕಳೆಯುತ್ತಿದ್ದರು. ಸೀಟಿಗೆ ಕವರುಗಳು, ಸ್ಟೀರಿಂಗಿಗೆ ಬೀಗ ಇತ್ಯಾದಿ ಎಲ್ಲ ಹೊಂದಿಸಿ ಆಘಾತದಿಂದ ಚೇತರಿಸಿಕೊಂಡ ವ್ಯಕ್ತಿಗೆ ಮಾಡಬೇಕಾದ ಎಲ್ಲ ಆರೈಕೆಯನ್ನು ಮಾಡತೊಡಗಿದೆವು. ಸ್ವೀಟಿಯೂ ನಮ್ಮ ಒಳ್ಳೆಯತನಕ್ಕೆ ಮೆಚ್ಚಿಕೊಂಡಂತೆ ತೋರಿತು. ನಾಲ್ಕೈದು ವಾರಗಳು ಉರುಳಿದವು. ದಿನಾ ಬೆಳಗ್ಗೆ ಏಳುತ್ತಲೇ ಒಮ್ಮೆ ಕಿಟಕಿಯಿಂದ ಇಣುಕು ಹಾಕಿ ನನ್ನ ಸಂಗಾತಿ ಸ್ಥಿರವಾಗಿರುವುದನ್ನು ಖಾತ್ರಿ ಮಾಡಿಕೊಳ್ಳುತ್ತಿದ್ದೆ. ಬಿಸಿಲು ಮಳೆ ಎನ್ನದೇ ಯಾವಾಗಲೂ ರಸ್ತೆಯಲ್ಲಿರಬೇಕಾದ ಅವಳ ಪರಿಸ್ಥಿತಿಗಾಗಿ ನನಗೂ ದುಃಖವಾಗುತ್ತಿತ್ತು. ಆದರೇನು ಮಾಡುವುದು? ಮನೆ ಬದಲಾಯಿಸುವ ತನಕ ಈ ತೊಂದರೆ ಇದ್ದದ್ದೇ. ಮನೆಯಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವ ಗ್ಯಾರೇಜಿನಲ್ಲಿ ಅವಳನ್ನು ಬಿಡುವುದೂ ಸಾಧ್ಯವಿರಲಿಲ್ಲ.
ಮೂರ್ತಿಗೆ ಹೇಳಿ ಈಗಿರುವ ಮನೆಯನ್ನು ಬಿಟ್ಟು ಬೇರೆ ಮನೆಯನ್ನು ಕೊಂಡುಕೊಳ್ಳುವ ವಿಚಾರವನ್ನು ಗಟ್ಟಿ ಮಾಡಬೇಕು ಎಂಬೆಲ್ಲ ಆಲೋಚನೆಗಳು ಬಂದದ್ದುಂಟು. ಈ ನಡುವೆ ನಡೆದ ಘಟನೆ ಮರೆಯುತ್ತಾ ಬಂದ ಹಾಗೆ ಸ್ವೀಟಿ ನಮ್ಮ ಮೇಲಿನ ಸಿಟ್ಟನ್ನು ಬಿಟ್ಟಿದ್ದಾಳೆ ಎಂಬುದು ಮನವರಿಕೆ ಆಯಿತು. ಸ್ವೀಟಿಯ ಮನವೊಲಿಸಿಕೊಳ್ಳಲು ನಾನು ನಾನಾ ರೀತಿಯಲ್ಲಿ ಪ್ರಯತ್ನಿಸುತ್ತಿದ್ದೆ. ಬಂದವರೆದುರಿಗೆ ನಮ್ಮ ಸ್ವೀಟಿಯ ಸೌಂದರ್ಯವನ್ನು ಹೊಗಳಿದ್ದೇ ಹೊಗಳಿದ್ದು. ಆಕೆಯ ಬಣ್ಣ ನೋಡಿ ಎಷ್ಟು ಚೆನ್ನಾಗಿದೆ, ಆಕೆಯ ಮೂಗಿನ ನತ್ತುಗಳು ನೋಡಿ ಎಷ್ಟು ಚೆನ್ನಾಗಿ ಹೊಳೆಯುತ್ತಿವೆ. ಎರಡೂ ಕಡೆ ಮೂಗು ಚುಚ್ಚಿಕೊಂಡ ಆಕೆ ಥೇಟ್ ಮದ್ರಾಸಿನ ಅಯ್ಯರ್ ಹೆಣ್ಮಗಳ ತರಹ ಕಾಣುವುದಿಲ್ಲವೇ? ಹೆಡ್ಲೈಟುಗಳ ಮೇಲ್ಭಾಗದಲ್ಲಿ ಇರುವ ಸಣ್ಣ ಕೆಂಪು ದೀಪಾಕೃತಿಗಳು, ಕ್ಷಮಿಸಿ, ಅದೇ ಸ್ವಾಮಿ ಇಂಡಿಕೇಟರ್ಗಳು. ಸ್ವೀಟಿಯನ್ನು ಹೊಗಳುವುದರಲ್ಲಿ ಮೂರ್ತಿಯೂ ಹಿಂದೆ ಬೀಳಲಿಲ್ಲ. ಬಂದವರೆದುರಿಗೆ ಅವಳ ವೇಗ, ಪೆಟ್ರೋಲಿನ ಹಿತವಾದ ಬಳಕೆ ಒಂದೇ ಎರಡೇ ಅವಳನ್ನು ಹೊಗಳಿದ್ದೇ ಹೊಗಳಿದ್ದು. ಮೊದಲೇ ಸ್ವೀಟಿಯನ್ನು ಕಂಡರೆ ಬಹಳ ಮೆಚ್ಚುಗೆ. ಇನ್ನು ಹೊಗಳುವ ಅವಕಾಶ ಸಿಕ್ಕಿದರೆ ಬಿಟ್ಟಾರೆಯೇ? ಹೊಗಳಿಕೆಯನ್ನು ಕೇಳಿದವರಿಗೆ ಬೇಸರವಾಯಿತೋ ಇಲ್ಲವೋ, ನಮ್ಮ ಸ್ವೀಟಿಗೆ ಮಾತ್ರ ನಮ್ಮ ಈ ಹೊಗಳಿಕೆ ಅಜೀರ್ಣವಾಯಿತು. ತನ್ನನ್ನು ಬಹಳ ಇಷ್ಟಪಡುತ್ತಾರೆ ಎಂದು ಅನಿಸಿದ್ದೇ ಸಾಕು, ಸ್ವಲ್ಪವೂ ತಡ ಮಾಡದೆ ಅಂದೇ ರಾತ್ರಿ ಯಾರದೋ ಜೊತೆಯಲ್ಲಿ ಪ್ರಯಾಣ ಮಾಡಿಬಿಟ್ಟಳು. ಹೊಗಳಿಕೆಯನ್ನು ಕೇಳಿದವರಿಗೆ ಬೇಸರವಾಯಿತೋ ಇಲ್ಲವೋ, ನಮ್ಮ ಸ್ವೀಟಿಗೆ ಮಾತ್ರ ನಮ್ಮ ಈ ಹೊಗಳಿಕೆ ಅಜೀರ್ಣವಾಯಿತು. ತನ್ನನ್ನು ಬಹಳ ಇಷ್ಟಪಡುತ್ತಾರೆ ಎಂದು ಅನಿಸಿದ್ದೇ ಸಾಕು, ಸ್ವಲ್ಪವೂ ತಡ ಮಾಡದೆ ಅಂದೇ ರಾತ್ರಿ ಯಾರದೋ ಜೊತೆಯಲ್ಲಿ ಪ್ರಯಾಣ ಮಾಡಿಬಿಟ್ಟಳು. ಬೆಳಿಗ್ಗೆ ಎದ್ದು ಎಂದಿನಂತೆ ನೋಡುತ್ತೇನೆ, ಸ್ವೀಟಿ ನಿಂತಿದ್ದ ಜಾಗ ಬಿಕೋ ಎನ್ನುತ್ತಿದೆ. ರೀ ಮೂರ್ತಿ, ಏಳ್ರಿ, ನೋಡ್ರಿ ಏನಾಗಿದೆ ಅಂತ ಎಂದು ಕೂಗಿಕೊಂಡೆ. ಶನಿವಾರದ ಬೆಳಗಿನ ಸವಿನಿದ್ದೆಯ ಗುಂಗಿನಲ್ಲಿ ಮಲಗಿದ್ದ ಮೂರ್ತಿ ಹಾಸಿಗೆಯಿಂದಲೇ, ಏನೇ ಅದು ನಿಂದು ಏಳುತ್ತಲೇ ರಾಮಾಯಣ, ರಜಾ ದಿನ ಸ್ವಲ್ಪ ಹೊತ್ತು ನಿರಾಳವಾಗಿ ಮಲಗೋದಕ್ಕೂ ಬಿಡಲ್ವಲ್ಲ ಎಂದು ಆಕ್ಷೇಪಿಸಿದರು. ನಂದೇನ್ರಿ ರಾಮಾಯಣ, ಎಲ್ಲ ನಿಮ್ಮ ಸ್ವೀಟಿದು, ಇವತ್ತಾಗಲೇ ಎಲ್ಲೋ ಪರಾರಿಯಾಗಿದ್ದಾಳೆ ಗೊತ್ತಾ ಅಂದೆ ಅಸಹನೆಯಿಂದ. ಹೌದೇನೆ? ಅಯ್ಯೋ ರಾಮ, ಇದೇನು ಗ್ರಹಚಾರ ಬಂತಪ್ಪ. ಹ್ಞೂ, ಇನ್ನೇನು ಮಾಡೋದು, ತಗೋ ಫೋನು, ಪೊಲೀಸರಿಗೆ ಫೋನ್ ಮಾಡೋಣ ಅಂದರು. ಕೋಪದಿಂದಲೇ ಮೂರ್ತಿಯ ಕೈಗೆ ಫೋನನ್ನು ಸಾಗಿಸಿದೆ. ಮೂರ್ತಿ ಫೋನ್ ಮಾಡಿದರು. ಆ ಪೊಲೀಸ್ ಮಹಾಶಯ ವಿವರವನ್ನೆಲ್ಲ ಕೇಳಿದ ಮೇಲೆ, ಅಯ್ಯೋ ನಿಮ್ಮದು ವಾಕ್ಸಾಲ ಸಾರ್, ತುಂಬ ಚಂಚಲೆ ಸಾರ್, ಆಕೆ ನಡತೆ ಸ್ವಲ್ಪವೂ ಚೆನ್ನಾಗಿಲ್ಲ, ಸಿಕ್ಕಿದವರ ಜೊತೆಯಲ್ಲಿ ಓಡಿ ಹೋಗಿಬಿಡ್ತಾಳೆ ಅಂತೀನಿ. ಅವಳ ಹೆಸರಿನಲ್ಲಿ ಏನೋ ಗುಟ್ಟಿದೆ ಅನಿಸುತ್ತೆ ಸಾರ್.
ವಾಕ್ಸ್ ವಿತ್ ಆಲ್, ಆದ್ದರಿಂದಲೇ ವಾಕ್ಸಾಲ್ ಅಂತಿರಬಹುದೇ? ಅದಕ್ಕೆ ಇರಬೇಕು, ಯಾರು ಬೇಕಾದರೂ ಅವಳ ಬೀಗ ತೆಗೆಯೋ ಹಾಗಿರೋದು. ನನ್ನ ಹತ್ರನೂ ಇದ್ಲು ಸಾರ್ ಒಬ್ಬಳು ವಾಕ್ಸಾಲ್ ವಂಶದವಳು. ಆರೇ ತಿಂಗಳು ಆರೇ ತಿಂಗಳು ಅಂತೀನಿ. ನಾನು ನಿಮ್ಮ ತರಹ ರಸ್ತೆಯಲ್ಲೇ ನಿಲ್ಲಿಸ್ತಿದ್ದೆ. ಬರೋ ಹೋಗೋರಿಗೆ ಯಾರಿಗೆ ಕಣ್ಣು ಹೊಡೆದಳೋ ಏನು ಕಥೆಯೋ ಅಂತೂ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಯಾರದೋ ಜೊತೆಯಲ್ಲಿ ಪಲಾಯನ ಮಾಡಿಬಿಟ್ಟಳು. ಮತ್ತೆ ಅವಳನ್ನು ನೋಡಲೇ ಇಲ್ಲ. ಆದರೆ ಇದು ಬರೀ ಅವಳ ತಪ್ಪಲ್ಲ ಬಿಡಿ ಸರ್. ನೋಡೋದಕ್ಕೆ ಲಕ್ಷಣವಾದ ಮೈಮಾಟ ಇದೆ ನೋಡಿ, ಯಾರನ್ನೂ ಬೇಕಾದರೂ ಆಕರ್ಷಿಸಿ ಬಿಡ್ತಾಳೆ. ನೋಡಿದವರ ಕಣ್ಣು ಹಾಕಿದರು ಅಂತಾನೇ ಗ್ಯಾರಂಟಿ. ಬಹಳ ಎಚ್ಚರಿಕೆಯಿಂದ ಇರಬೇಕು. ಆಯಿತು, ನಮಗೇನಾದರೂ ಸಿಕ್ಕಿದರೆ ತಕ್ಷಣ ತಿಳಿಸ್ತೀವಿ ಅಂತ ದೊಡ್ಡ ಭಾಷಣವನ್ನೇ ಬಿಗಿದಿದ್ದು ಫೋನಿನ ಸ್ಪೀಕರ್ ಆನ್ ಆಗಿದ್ದರಿಂದ ನನಗೂ ತಿಳಿಯುತ್ತಿತ್ತು. ಮೊದಲೇ ಕಾರು ಕಳೆದುಕೊಂಡಿರುವ ಬೇಸರ, ಈ ಭಾಷಣ ಬೇರೆ ಎಂದು ಮೂರ್ತಿ ಫೋನನ್ನು ಕುಕ್ಕಿದರು. ಸ್ನಾನ ಮಾಡಿ ತಿಂಡಿ ತಿಂದು ಹತ್ತಿರದಲ್ಲೇ ಇದ್ದ ಅಂಗಡಿಯಿಂದ ಮನೆಗೆ ಬೇಕಾದ ಕೆಲವು ಪದಾರ್ಥಗಳನ್ನು ತಂದಾಯಿತು. ಕಾರಿಲ್ಲದೆ ದೂರ ಹೋಗುವ ಮಾತೇ ಇಲ್ಲವಲ್ಲ. ಅಲ್ಲ, ಈ ಸ್ವೀಟಿ ಹೋಗೋದು ಹೋದ್ಲು, ಶನಿವಾರನೇ ಯಾಕೆ ಹೋದ್ಲು? ಬೇರೆ ಯಾವ ದಿನಾನೂ ಸಿಕ್ಕಲಿಲ್ವೇ? ಇವಳ ದೆಸೆಯಿಂದ ನಾವು ಎಲ್ಲೂ ಹೋಗೋ ಹಾಗಿಲ್ಲ. ನಾನು ಗೊಣಗಿದೆ. ಆದರೆ ಯಾವ ಪ್ರಯೋಜನಕ್ಕೆ? ಸದ್ಯ ಈ ಓಡಿ ಹೋಗುವ ಕಾರ್ಯಕ್ರಮವನ್ನು ಶನಿವಾರಕ್ಕೆ ಇಟ್ಟುಕೊಳ್ಳುತ್ತಾಳಲ್ಲ, ಅದೇ ನಮ್ಮ ಪುಣ್ಯ. ಇಲ್ಲದಿದ್ದರೆ ಆಫೀಸಿಗೆ ರಜೆ ಹಾಕಿ ಮನೆಯಲ್ಲಿ ಕುಳಿತಿರಬೇಕಾಗ್ತಿತ್ತು ಎಂಬುದು ಮೂರ್ತಿಯ ನಿಟ್ಟುಸಿರಿನ ಮಾತು. ಅಂತೂ ನಮ್ಮದೇ ಆದ ರೀತಿಯಲ್ಲಿ ನಾವು ಸ್ವೀಟಿಯ ಗೈರು ಹಾಜರಿಯ ಪರಿಣಾಮಗಳನ್ನು ಎಣಿಸುತ್ತಾ ಪೊಲೀಸರಿಂದ ಏನಾದರೂ ಸುದ್ದಿ ಬಂದೀತೆಂದು ನಿರೀಕ್ಷಿಸುತ್ತಾ ಮನೆಯಲ್ಲೇ ಕುಳಿತಿದ್ದೆವು. ನಮ್ಮ ನಿರೀಕ್ಷೆ ಸುಳ್ಳಾಗಲಿಲ್ಲ. ಮಧ್ಯಾಹ್ನ ಒಂದು ಗಂಟೆಯ ವೇಳೆಗೆ ಫೋನು ರಿಂಗಾಯಿಸಿತು. ರಿಸೀವರನ್ನೆತ್ತಿ ಹಲೋ ಎಂದೆ. Could I speak to Mister Murthy please ಎಂದಿತು ಧ್ವನಿ. ತಕ್ಷಣ ಫೋನನ್ನು ಮೂರ್ತಿಗೆ ವರ್ಗಾಯಿಸಿದೆ. ಸಾರ್, ನಿಮ್ಮ ಗಾಡಿ ಸಿಕ್ಕಿದೆ. ಇಲ್ಲೇ ನಿಮ್ಮ ಮನೆಗೆ ಹತ್ತಿರದ ರೈಲ್ವೆ ಸ್ಟೇಷನ್ ಬಳಿ ಇದೆ. ಸುದ್ದಿ ಕೇಳಿ ಇಬ್ಬರಿಗೂ ಸ್ವಲ್ಪ ನೆಮ್ಮದಿಯಾಯಿತು ಎಂದು ಬೇರೆ ಹೇಳಬೇಕೆ? ಬಹಳ ದೂರ ಹೋಗಿಲ್ಲವಲ್ಲ ಎಂದುಕೊಂಡು ದರ್ಶನಗೊಂಡು ಕರೆತರಲು ಹೊರಟೆವು. ಹೋಗಿ ನೋಡಿದರೆ ಯಾವ ರೀತಿಯ ಏಟೂ ಇಲ್ಲ, ಯಾರೊಡನೆ ಸರಸವಾಡಿದ ಕುರುಹೂ ಇಲ್ಲ. ಆದರೆ ಮನೆಯಿಂದ ಹೊರಡುವಾಗಲೇ ಸ್ಟೀರಿಂಗಿಗೆ ಹಾಕಿದ ಬೀಗವನ್ನು ತೆಗೆದು ಹಿಂದಿನ ಸೀಟಿನ ಮೇಲೆ ಇಟ್ಟದ್ದು ಈಗಲೂ ಅಲ್ಲಿಯೇ ಇತ್ತು. ಹಾಗೆ ನಾನು ಅಂದುಕೊಂಡಿದ್ದು, ಯಾರಿಗೊತ್ತು, ರಾತ್ರಿ ಮೂರ್ತಿ ಬೀಗ ಹಾಕಲು ಮರೆತು ಅಲ್ಲೇ ಇಟ್ಟಿದ್ದರೋ.
ಎರೆದುಕೊಳ್ಳುವ ಮುನ್ನ ನಮ್ಮ ಹೆಂಗಸರು ಕಿವಿಯ ಓಲೆ ಹಾಗೂ ಮೂಗಿನ ನತ್ತನ್ನು ತೆಗೆದಿಡುವುದಿಲ್ಲವೇ ಹಾಗೆ. ಇದೊಂದು ಹೊಸ ರೀತಿಯ ನಾಟಕ ಎನಿಸಿತು. ಅಲ್ಲ, ಎಲ್ಲ ಬಿಟ್ಟು ರೈಲ್ವೆ ಸ್ಟೇಷನ್ ಬಳಿ ಬಂದದ್ದೇಕೆ? ಒಬ್ಬಳೇ ಬಂದಳೋ, ಯಾರದಾದರೂ ಜೊತೆಯಲ್ಲಿ ಬಂದಿದ್ದಳೋ? ಒಬ್ಬಳೇ ಬಂದಿದ್ದರೆ ಉದ್ದೇಶವೇನಿರಬಹುದು? ಇಂಗ್ಲೆಂಡ್ ದೇಶವನ್ನು ಬಿಟ್ಟು ಹೋಗುವ ಆಲೋಚನೆಯೋ ಅಥವಾ ನಮ್ಮಿಂದ ತಲೆಮರೆಸಿಕೊಂಡು ಹೋಗುವ ಪಲಾಯನವಾದವೋ? ಉತ್ತರಿಸುವವರಾರು? ಯುದ್ಧದಲ್ಲಿ ಸೋತ ಸೈನಿಕನ ಕಳೆಯನ್ನು ಹೊತ್ತ ಸ್ವೀಟಿಯೊಬ್ಬಳನ್ನು ಬಿಟ್ಟರೆ ಅವಳು ನಮ್ಮೊಡನೆ ಸತ್ಯಾಗ್ರಹ ಮಾಡಿದ್ದಾಳೆ. ಹೀಗಾಗಿ ಆ ಒಗಟು ಇಂದಿಗೂ ಒಗಟೆ. ಅಂತೂ ಷೋಡಶೋಪಚಾರಗಳನ್ನು ಮಾಡಿ ಮನ್ನಿಸಿ ಮನೆಗೆ ಕರೆತಂದಾಯಿತು. ಮೂರನೆಯ ಬಾರಿಗೆ ಮನೆಗೆ ಬಂದ ಮಹಾರಾಯ್ತಿ ಮತ್ತೆ ಮುನಿಸಿಕೊಂಡು ಮನೆ ಬಿಟ್ಟು ಹೋಗದಿದ್ದರೆ ಸಾಕು ಎಂದು ನಾವು ಸ್ವೀಟಿಯ ಬಗ್ಗೆ ಬಹಳ ಎಚ್ಚರಿಕೆಯಿಂದ ವರ್ತಿಸತೊಡಗಿದೆವು. ಅವಳು ಮನೆ ಬಿಟ್ಟು ಪದೇ ಪದೇ ಹೀಗೆ ಹೋಗುತ್ತಿರುವುದರ ಬಗ್ಗೆಯೂ ಚಕಾರವೆತ್ತಲಿಲ್ಲ. ನನಗೇನು, ಏನಾದರೂ ಮಾಡಿಕೊಳ್ಳಲಿ ಎಂದು ನಾನು ಸುಮ್ಮನಾದೆ. ಮೂರ್ತಿ ಇನ್ನೂ ಹೆಚ್ಚು ಹೆಚ್ಚು ಆರೈಕೆ ಮಾಡತೊಡಗಿದರು. ಸ್ವೀಟಿಯ ಬಗ್ಗೆ ಮೂರ್ತಿ ತೋರಿಸುತ್ತಿದ್ದ ಪ್ರೀತಿಯನ್ನು ನೋಡಿದಾಗ ನನಗೆ ಒಮ್ಮೊಮ್ಮೆ ಅಸೂಯೆ ಆಗುತ್ತಿತ್ತು. ಒಳಗೊಳಗೆ ಸವತಿ ಮಾತ್ಸರ್ಯ ನನ್ನನ್ನು ಕಾಡತೊಡಗಿತು. ನನ್ನ ಮನೆಯಲ್ಲೇ ನಾನು ಪರಕೀಯಳಾಗುತ್ತಿದ್ದೇನೆ ಎನಿಸುತ್ತಿತ್ತು. ವಿಧಿ ಇಲ್ಲ, ಸಹಿಸಿಕೊಳ್ಳಲೇಬೇಕು. ದಿನಗಳು ಕಳೆಯುತ್ತಿದ್ದವು, ವಾರಗಳು ಉರುಳುತ್ತಿದ್ದವು. ಆದರೆ ಅದೇನು ಗ್ರಹಚಾರವೋ, ತಿಂಗಳುಗಳು ಉರುಳುವುದು ಸಲೀಸಾಗಲಿಲ್ಲ. ನಮ್ಮ ಎಲ್ಲ ರೀತಿಯ ಆರೈಕೆ ಉಪಚಾರಗಳೂ ಸ್ವೀಟಿಗೆ ಸಂತೋಷ ಕೊಡಲಿಲ್ಲ ಎನ್ನುವುದು ದೃಢವಾಯಿತು. ಏಕೆ ಅನ್ನುತ್ತೀರೋ? ಶುಕ್ರವಾರ ರಾತ್ರಿ ಮನೆ ಮುಂದೆ ಅಚ್ಚುಕಟ್ಟಾಗಿ ಗುಂಡು ಕಲ್ಲಿನಂತೆ ದೃಢವಾಗಿ ಹಸನ್ಮುಖದಿಂದ ನಿಂತಿದ್ದ ಸ್ವೀಟಿ ಶನಿವಾರ ಬೆಳಿಗ್ಗೆ ನೋಡುವ ವೇಳೆಗೆ ಮಾಯವಾಗಿ ಬಿಡುವುದೇ? ಈ ಬಾರಿಯಂತೂ ಸ್ವೀಟಿ ಓಡಿ ಹೋಗುವ ಹೊಲವೂ ಇರಲಿಲ್ಲ. ಯಾರು ಗಾದೆ ಮಾಡಿದರೋ, ಕಟ್ಟಿಕೊಂಡವಳು ಕಡೆಯ ತನಕ. ನಾವೇನು ಸ್ವೀಟಿಯನ್ನು ಬಾಡಿಗೆಗೆ ಕರೆತಂದದ್ದಲ್ಲ, ಶಾಸ್ತ್ರೋಕ್ತವಾಗಿ ಸ್ವಂತವಾಗಿಸಿಕೊಂಡದ್ದೇ. ಸ್ವೀಟಿ ಓಡಿ ಹೋಗುವಾಗ ಏನಿಲ್ಲದಿದ್ದರೂ ವ್ಯಕ್ತಿಗಳ ಚಾಲು ಚಲನೆಗಳನ್ನು ನೋಡಿಯಲ್ಲವೇ ಹೋಗುವುದು? ಕರೆದುಕೊಂಡು ಹೋದವರು ತನ್ನನ್ನು ಜಾಗ್ರತೆಯಿಂದ ನೋಡಿಕೊಳ್ಳುತ್ತಾರೆ ಎಂದು ದೃಢ ಮಾಡಿಕೊಂಡಲ್ಲವೇ ಮನೆ ಬಿಡುವುದು? ಕಂಡ ಕಂಡವರ ಕೈ ಹಿಡಿದು ಮಾಯವಾಗಿ ಬಿಡುವುದೇ? ಈ ಬಾರಿ ಕರೆದುಕೊಂಡು ಹೋದವರಂತೂ ಆಕೆಯ ರೂಪವನ್ನೇ ವಿಕಾರ ಮಾಡಿ ಕಳುಹಿಸಿದ್ದರು. ಅದೆಷ್ಟು ಜನರ ಆಕ್ರಮಣ ನಡೆದಿತ್ತೋ ಬಲ್ಲವರಾರು? ಗುರುತೂ ಸಿಗಲಾರದಷ್ಟು ಬದಲಾಗಿದ್ದ ಸ್ವೀಟಿಯನ್ನು ಪೊಲೀಸರ ನೆರವಿನಿಂದ ನೇರವಾಗಿ ಆಸ್ಪತ್ರೆಗೆ ಸೇರಿಸಿದ್ದಾಯಿತು.
ಈ ಬಾರಿ ಬಿದ್ದ ಏಟಿನಿಂದ ಚೇತರಿಸಿಕೊಳ್ಳಲು ಸ್ವೀಟಿಗೆ ಸುಮಾರು ಒಂದು ವಾರವೇ ಹಿಡಿಯಿತು. ಅಂತೂ ಪುನಃ ಮನೆಗೆ ಬಂದಳು ಮಹಾರಾಯ್ತಿ. ಪದೇ ಪದೇ ಜಗಳವಾಡಿ ತವರು ಮನೆಗೆ ಹೋಗಿ ಬರುವ ಹೆಂಡತಿಯಂತೆ. ನನಗಂತೂ ಇವಳ ಈ ನಡವಳಿಕೆ ಬೇಸರವಾಗಿತ್ತು. ನಿಯತ್ತಿಲ್ಲದವಳು, ಉಂಡ ಮನೆಗೆ ಎರಡು ಬಗೆಯುವ ಸ್ವಭಾವ. ಅಲ್ಲ, ಜನಕ್ಕೆ ನಿಯತ್ತಿಲ್ಲ ಅಂದರೆ ಕಾರಿಗೂ ಬೇಡವೇ? ಛೆ, ನಾವು ಇವಳಿಗೆ ಎಷ್ಟು ಉಪಚಾರ ಮಾಡಿದರೂ ಅಷ್ಟೇ. ಇವಳೇನೂ ನಮ್ಮ ಜೊತೆಗೆ ಹೊಂದಿಕೊಂಡು ಹೋಗುವ ಲಕ್ಷಣ ಕಾಣುವುದಿಲ್ಲ ಎನಿಸಿತು. ಇದ್ಯಾವುದೋ ಕೆಟ್ಟ ನಕ್ಷತ್ರದ ಕಾರು ಮಾರಿಬಿಡೋಣ ಮೂರ್ತಿ ಎಂದೆ. ಅವರಿಗೂ ನನ್ನ ಆಲೋಚನೆ ಸರಿ ಎನ್ನಿಸಿರಬೇಕು. ಮೌನದಿಂದಲೇ ಒಪ್ಪಿಗೆ ಕೊಟ್ಟರು. ಮಾರಿಬಿಡುವುದೇ ಸರಿ, ಬೇರೆ ಯಾವುದನ್ನಾದರೂ ಕೊಂಡುಕೊಂಡರಾಯಿತು ಎಂದು ಆಲೋಚಿಸಿದೆವು. ಆದರೆ ತಕ್ಷಣ ಕೊಂಡುಕೊಳ್ಳಲು ಹಣ ಬೇಕಲ್ಲ. ಇರಲಿ, ಸ್ವಲ್ಪ ನಿಧಾನಿಸಿಕೊಂಡರಾಯಿತು. ಹೇಗೂ ಈಗಿನ್ನೂ ಮನೆಗೆ ಬಂದಿದ್ದಾಳೆ, ಇನ್ನು ಕೆಲವು ವಾರಗಳಂತೂ ಖಂಡಿತ ಎಲ್ಲೂ ಹೋಗುವುದಿಲ್ಲ, ಆಮೇಲೆ ನೋಡಿಕೊಳ್ಳೋಣ ಎಂದು ಸುಮ್ಮನಾದೆವು. ಏಪ್ರಿಲ್ ತಿಂಗಳ ನಾಲ್ಕನೆಯ ತಾರೀಖು Kannada ಬಳಗದ ಕಾರ್ಯಕ್ರಮ. ಹೋಗಲೇಬೇಕು, ನಮ್ಮ ಸ್ವೀಟಿಯನ್ನೇ ಕರೆದುಕೊಂಡು ಹೋಗೋಣ, ನಮ್ಮವಳೇ ಇರುವಾಗ ಬೇರೆಯವರ ಜೊತೆಯಲ್ಲೇನೋ ಹೋಗುವುದು ಅಂದರು ಮೂರ್ತಿ. ಎಷ್ಟಾದರೂ ಮೃದು ಸ್ವಭಾವ. ಅಲ್ಲ ರೀ, ನೀವೇನೋ ಸ್ವೀಟಿನ ಕರ್ಕೊಂಡು ಹೋಗೋಣ ಅಂತೀರಿ, ಒಂದು ವೇಳೆ ಬೆಳಗ್ಗೆ ನಾವು ಏಳೋ ಹೊತ್ತಿಗೆ ನಿಮ್ಮ ಈ ಮುದ್ದಾದ ಸ್ವೀಟಿ ಮಾಯವಾಗಿ ಬಿಟ್ಟರೆ ಎಂದಂದು ನನ್ನ ಸಿಟ್ಟನ್ನು ತೋರಿಸಿಕೊಂಡೆ. ಮೂರ್ತಿ ಸ್ವೀಟಿಯ ಬಗ್ಗೆ ಇಷ್ಟು ಅಕ್ಕರೆ ತೋರಿಸುವುದು ನನಗೆ ಇಷ್ಟವಾಗಿರಲಿಲ್ಲ. ಸುಮ್ಮನಿರೇ ನಿನ್ನ ಮಾತನ್ನ, ಸುಮ್ಮನಿರೇ ನಿನ್ನ ಮಾತನ್ನ ಸ್ವೀಟಿ ಏನಾದರೂ ಕೇಳಿಸಿಕೊಂಡರೆ ಮುಗೀತು, ಖಂಡಿತ ಅನಾಹುತವಾಗುತ್ತೆ ಎಂದು ನನ್ನನ್ನು ತಡೆದರು. ಏನಾದರೂ ಮಾಡಿಕೊಳ್ಳಲಿ ಎಂದು ನಾನು ವಿಷಯವನ್ನು ಬೆಳೆಸದೇ ಬಿಟ್ಟೆ. ಮಾರನೆಯ ದಿನ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಪೂಜಾದಿಗಳನ್ನು ಮಾಡಿ ಸಿದ್ಧಳಾಗುತ್ತಿದ್ದೆ. ನಾನು ಸಿದ್ಧವಾಗುವ ವೇಳೆಗೆ ಮೂರ್ತಿಯು ಎದ್ದು ಸ್ನಾನಕ್ಕೆ ಹೋಗಲು ಹೆಗಲ ಮೇಲೆ ಟವಲನ್ನು ಏರಿಸಿಕೊಂಡು ರೂಮಿನ ತೆರೆದ ಕಿಟಕಿ ಮುಚ್ಚಿ ಹೋಗೋಣವೆಂದು ಹೋದರು. ಸ್ವಾಭಾವಿಕವಾಗಿಯೇ ಕಣ್ಣು ಕಿಟಕಿಯಿಂದಾಚೆ ಇಣುಕುತ್ತಿತ್ತು. ಲೇ ಸತ್ಯು, ನೋಡು ಬಾಯಿಲಿ, ನೀನು ಮಾಡಿದ ಕೆಲಸನ, ಅದೇನು ಶಕನ ನೋಡಿದೆಯೋ, ಸ್ವೀಟಿ ಹೊರಟೋಗಿದ್ದಾಳೆ, ನಿನ್ನ ನಾಲಿಗೆಯಲ್ಲಿ ಅದೇನು ಭವಿಷ್ಯವಾಣಿ ಕುಳಿತಿದೆಯೋ, ಇಲ್ಲ ನೀನಂದದ್ದು ಸ್ವೀಟಿಗೆ ಕೇಳಿಸಿತೋ ಅಂತೂ ಈಗ ಆಗಬಾರದು ಆಗೋಯ್ತು. ನನಗೇನಂತೆ, ಈಗ Kannada ಬಳಗದ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕಾಗೋದಿಲ್ಲ ಅಷ್ಟೆ. ಈ ಹೆಂಗಸರ ಸ್ವಭಾವವೇ ಹೀಗೆ, ಮನಸ್ಸಿನಲ್ಲಿ ಏನೂ ಇಟ್ಕೊಳ್ಳಲಾಗೋದಿಲ್ಲ, ಈಗ ಅನುಭವಿಸು ಎಂದು ಒಂದೇ ಸಮನೆ ಕೋಪದಿಂದ ಕೂಗಾಡಿದರು.
ನನಗೆ ನನ್ನ ಮಾತು ನಿಜವಾಗಿದ್ದಕ್ಕೆ ಸಂತೋಷವೇನೂ ಆಗಿರಲಿಲ್ಲ. ಬದಲಾಗಿ ನನ್ನ ಮೇಲೆಯೇ ನನಗೆ ಕೋಪ ಬಂದಿತು. ನಾನೇಕೆ ಸುಮ್ಮನೆ ಇರಬಾರದಾಗಿತ್ತು? ಹೊಲಸು ನಾಲಿಗೆ ತನಗೆ ತಿಳಿದದ್ದನ್ನು ನುಡಿದು ಬಿಡುತ್ತದೆ ಎಂದು ನನ್ನ ನಾಲಿಗೆಯನ್ನೇ ಶಪಿಸಿಕೊಂಡೆ. ಕ್ಷಮಿಸಿ ಮೂರ್ತಿ, ಹೀಗೆ ಆಗುತ್ತದೆ ಎಂದು ತಿಳಿದಿದ್ದರೆ ಖಂಡಿತ ಹೇಳುತ್ತಿರಲಿಲ್ಲ ಎಂದು ನೊಂದುಕೊಂಡೆ. ಮೂರ್ತಿ ಕೋಪದ ಸ್ವಭಾವದವರಲ್ಲ. ಅವರಿಗೆ ಕೋಪ ಬರುವುದೇ ಇಲ್ಲ. ಬಂದರೆ ಕ್ಷಣ ಮಾತ್ರದಲ್ಲಿ ಮಾಯವಾಗಿ ಬಿಡುತ್ತದೆ. ಹೀಗಾಗಿ ನನ್ನ ಮೇಲಿನ ಕೋಪ ಕೂಡಲೇ ಮಾಯವಾಯಿತು. ಸರಿ, ಹೋಗಲಿ ಬಿಡು, ನೀನೇನು ಮಾಡುವುದಕ್ಕಾಗುತ್ತದೆ, ಎಲ್ಲ ನಮ್ಮ ಗ್ರಹಚಾರ. ಈಗ ಮೊದಲು ಪೊಲೀಸರಿಗೆ ಫೋನ್ ಮಾಡಿ ವಿಷಯ ತಿಳಿಸಿ ನಂತರ ಎಲ್ಲಾದರೂ ಕಾರಿನ ವ್ಯವಸ್ಥೆ ಮಾಡೋಣ, ಸುಮ್ಮನಿರು ಎಂದು ನನ್ನನ್ನೇ ಸಮಾಧಾನ ಮಾಡಿದರು. ಪೊಲೀಸರಿಗೆ ಫೋನ್ ಮಾಡಿ ಕಂಪ್ಲೇಂಟ್ ಕೊಟ್ಟಾಯಿತು. ಸದ್ಯ ಈ ಬಾರಿ ಕಳೆದ ಬಾರಿಯಂತೆ ಭಾಷಣ ಮಾಡುವ ವ್ಯಕ್ತಿಯ ಕೈಗೆ ಸಿಕ್ಕಿ ಹಾಕಿಕೊಳ್ಳಲಿಲ್ಲ ಎಂದು ಸಮಾಧಾನದ ನಿಟ್ಟುಸಿರು ಬಿಟ್ಟರು ಮೂರ್ತಿ. ಮೂರ್ತಿ ಈಗೇನು ಮಾಡೋದು, Kannada ಬಳಗದ ಕಾರ್ಯಕ್ರಮಕ್ಕೆ ಹೋಗೋದೋ ಬೇಡವೋ ಎಂದೇ ಆತಂಕ ವ್ಯಕ್ತಪಡಿಸುತ್ತ. ಅಜ್ಜಿಗೆ ಅರಿವೇ ಚಿಂತೆ, ಮೊಮ್ಮಗಳಿಗೆ ಮದುವೆ ಚಿಂತೆ ಅಂದ ಹಾಗೆ ಮೂರ್ತಿಗೆ ಕಾರಿನ ಯೋಚನೆ ಬಲವಾದರೆ ನನಗೆ Kannada ಬಳಗದ ಕಾರ್ಯಕ್ರಮ ತಪ್ಪಿ ಹೋಗುತ್ತಲ್ಲ ಅಂತ ಯೋಚನೆ. ಅಂತೂ ಕಡೆಗೆ ಮೂರ್ತಿ ತಮ್ಮ ಸ್ನೇಹಿತರೊಬ್ಬರಿಗೆ ಫೋನ್ ಮಾಡಿ ವಿಷಯ ತಿಳಿಸಿ ಕಾರನ್ನು ಎರವಲು ತೆಗೆದುಕೊಂಡರು. ನಮ್ಮ ಗ್ರಹಚಾರ ಅಂದು ಬಹಳ ಕೆಟ್ಟದ್ದಿರಬೇಕು. ನಾವು ತೆಗೆದುಕೊಂಡು ಹೋದ ಕಾರಿಗೂ ಯಾರೋ ಪುಣ್ಯಾತ್ಮ ಹಿಂದಿನಿಂದ ಬಂದು ಜಖಂ ಮಾಡಿದ. ಅದಕ್ಕಾಗಿ ಒಂದಷ್ಟು ದಿನಗಳ ತಲೆ ಬಿಸಿಯಾಯಿತು. ಆದರೆ ಈಗ ಆ ವಿಷಯ ಅಪ್ರಸ್ತುತ. ಅಂದೇ ರಾತ್ರಿ ಪೊಲೀಸರಿಂದ ಫೋನ್ ಬಂದಿತು. ಅವರು ನಮ್ಮ ಕಾರನ್ನು ಈಗಾಗಲೇ ಹುಡುಕಿದ್ದರು. ಪ್ರಾಯಶಃ ಅವರಿಗೂ ಈ ವೇಳೆಗೆ ಸ್ವೀಟಿಯ ಚಲನವಲನಗಳು ಸಂಪೂರ್ಣವಾಗಿ ತಿಳಿದಿರಬೇಕು. ಹುಡುಕುವುದಕ್ಕೆ ಅಷ್ಟು ಕಷ್ಟಪಟ್ಟಿರಲಾರರು. ಯಾವ ಜನ್ಮದ ಋಣಾನುಬಂಧವೋ ಮತ್ತೆ ಮನೆಗೆ ಮರಳಿದಳು ನಮ್ಮ ಸ್ವೀಟಿ. ಪುಣ್ಯಕ್ಕೆ ಈ ಬಾರಿ ಯಾವ ದೊಡ್ಡ ಗಾಯಗಳು ಇಲ್ಲದೇ ಬಂದಿದ್ದಳು. ಆದರೆ ಅವಳ ಬಾಯನ್ನು ಹರಿದು ಹಾಕಿದ್ದರು. ಸುಶ್ರಾವ್ಯವಾಗಿ ಹಾಡುತ್ತಿದ್ದ ಅವಳ ಗಂಟಲಿಗೆ ಬೀಗ ಬಿದ್ದಿತ್ತು. ಆದರೆ ನಾವು ಈ ಬಾರಿ ಹಣ ಖರ್ಚು ಮಾಡುವ ಗೋಜಿಗೆ ಹೋಗಲಿಲ್ಲ. ಮೂಗಿಯಾಗಿ ಉಳಿದರೆ ಎಷ್ಟೋ ವಾಸಿ, ಹೊರಗಿನವರ ಸಹವಾಸವೇ ಕಡಿಮೆಯಾಗುತ್ತದೆ ಅಂತ ಹಾಗೆಯೇ ಬಿಟ್ಟೆವು. ನೋಡಲು ಸ್ವಲ್ಪ ವಿಕಾರವಾಗಿ ಕಂಡರೂ ತಲೆಕೆಡಿಸಿಕೊಳ್ಳುವ ಗೋಜಿಗೆ ಹೋಗಲಿಲ್ಲ. ಹೇಗಾದರೂ ಮಾಡಿ ಇವಳಿಂದ ಬಿಡುಗಡೆ ಹೊಂದಬೇಕು ಎಂದು ಹಠ ಮೂಡಿತು ನನ್ನಲ್ಲಿ. ಎಲ್ಲೆಲ್ಲಿ ಕೊಟ್ಟುಕೊಳ್ಳುವ ವ್ಯವಹಾರ ಮಾಡುತ್ತಾರೆ ಎಂದು ವಿಚಾರಿಸತೊಡಗಿದೆ. ಈ ನನ್ನ ಆಲೋಚನೆ ಮೂರ್ತಿಗೆ ಸರಿ ಅಷ್ಟು ಬರಲಿಲ್ಲವಾದರೂ ನನ್ನ ನಿಶ್ಚಯಕ್ಕೆ ಎದುರಾಡಲಿಲ್ಲ.
ಇದೆಲ್ಲ ಸ್ವೀಟಿಯ ಅರಿವಿಗೂ ಬಂದಿರಬೇಕು. ತಾನೊಂದು ಯಂತ್ರವಾದರೇನು? ತನಗೆ ತನ್ನದೇ ಆದ ಭಾವನೆಗಳಿಲ್ಲವೇ? ತನ್ನ ಮನಸ್ಸಿನ ಬಂದ ಕಡೆಗೆ ಹೋಗಲು ಸ್ವಾತಂತ್ರ್ಯವಿಲ್ಲವೇ? ಇವರು ತಮ್ಮ ಆಸೆ ಆಮಿಷಗಳನ್ನು ಪೂರೈಸಿಕೊಳ್ಳಲು ತನ್ನನ್ನು ಉಪಯೋಗಿಸಿಕೊಳ್ಳುತ್ತಾರೆ ಹೊರತು ನನ್ನನ್ನು ಒಮ್ಮೆಯಾದರೂ ವಿಚಾರಿಸಿದ್ದಾರೆಯೇ? ಇವರ ಈ ತಿರಸ್ಕಾರವನ್ನು ಸಹಿಸಿಕೊಂಡು ನಾನಿನ್ನೂ ಇಲ್ಲೇ ಇರಬೇಕೆ? ತನಗೇನು ಸ್ವಾಭಿಮಾನವಿಲ್ಲವೇ? ಇದಕ್ಕಿಂತ ಆತ್ಮಹತ್ಯೆಯೇ ಎಷ್ಟೋ ಮೇಲೂ ಅನಿಸಿರಲೂಬಹುದು. ಮುಂದಿನ ಎರಡು ವಾರಗಳು ಉರುಳಿದ್ದೇ ಹೆಚ್ಚು. ಮನೆಯ ಮುಂದೆ ಸದಾ ಮಂಕಾಗಿ ನಿಂತಿರುತ್ತಿದ್ದ ಸ್ವೀಟಿ ಮಾಯವಾಗಿದ್ದಳು. ದಿನ ಬೆಳಗಾದರೆ ಇವಳ ಗೋಳು ಇದ್ದದ್ದೇ. ನನಗಂತೂ ಕಂಪ್ಲೇಂಟ್ ಕೊಟ್ಟು ಕೊಟ್ಟು ಸಾಕಾಗಿದೆ ಎಂದು ಗೊಣಗುತ್ತಲೇ ಮೂರ್ತಿ ಕಂಪ್ಲೇಂಟ್ ಕೊಟ್ಟು ಸುಮ್ಮನಾದರು. ಇಂದಲ್ಲ ನಾಳೆ ಪೊಲೀಸರು ಅವಳ ಸುದ್ದಿ ತಂದಾರು ಎಂದು ಸುಮ್ಮನಾದೆವು. ಆದರೆ ವಾರಗಳು ಒಂದರ ಮೇಲೊಂದು ಉರುಳಿದರೂ ಸ್ವೀಟಿಯ ಸುದ್ದಿಯೇ ಇಲ್ಲ. ಈಗ ನಮಗೆ ಸ್ವಲ್ಪ ಯೋಚನೆ ಹತ್ತಿತು. ಪೊಲೀಸರಿಗೆ ಫೋನ್ ಮಾಡಿ ವಿಚಾರಿಸಿ ಆಯಿತು. ಪ್ರಯೋಜನವೇನೂ ಆಗಲಿಲ್ಲ. ಮೂರು ವಾರಗಳು ನಿರೀಕ್ಷೆಯಲ್ಲಿಯೇ ಉರುಳಿದವು. ಸ್ವೀಟಿಯ ಸುಳಿವಿಲ್ಲ. ಹೀಗೇಕಾಯಿತು? ಸ್ವೀಟಿ ಎಲ್ಲಿ ಹೋಗಿರಬಹುದು? ಮನೆಗೆ ಬಂದ ಹೊಸದರಲ್ಲಿ ಎಷ್ಟು ಚೆನ್ನಾಗಿದ್ದಳು. ಇದ್ದಕ್ಕಿದ್ದಂತೆ ಇವಳಿಗೇಕೆ ಇಂಥ ಸಹವಾಸವಾಯಿತು? ಪಾಪ, ಎಲ್ಲಿ ಯಾರ ಕೈಗೆ ಸಿಕ್ಕಿ ಹಾಕಿಕೊಂಡಿದ್ದಾಳೋ, ಹೇಗಿದ್ದಾಳೋ ಎಂದು ಯೋಚಿಸುತ್ತಾ ಮಲಗಿದ್ದೆ. ನಿದ್ದೆ ಯಾವಾಗ ಬಂತೋ ತಿಳಿಯದು. ಫೋನಿನ ಗಂಟೆ ಒಂದೇ ಸಮನೆ ಕಿರ್ಚಿಕೊಳ್ಳತೊಡಗಿದಾಗ ಎಚ್ಚರವಾಯಿತು. ಮೂರ್ತಿಯೂ ಎದ್ದರು. ಫೋನ್ ಕೈಗೆತ್ತಿಕೊಂಡು hello one two two three ಅಂದರು. ಯಾವುದೇ ಫೋನ್ ಬಂದರೂ ಅವರ ಯಾಂತ್ರಿಕ ಪ್ರತಿಕ್ರಿಯೆಯ ರೀತಿ. ಸಾರ್, ನಾನು ಪೊಲೀಸ್ ಸ್ಟೇಷನಿಂದ ಫೋನ್ ಮಾಡ್ತಾ ಇದ್ದೀನಿ. ನಿಮಗೊಂದು ಗುಡ್ ನ್ಯೂಸ್. ನಿಮ್ಮ ಕಾರು ಸ್ವೀಟಿ ಅಲ್ಲವೇ? ಅವಳ ಹೆಸರು? ಹಾಂ, ಸಿಕ್ಕಿದ್ದಾಳೆ, ಆಸ್ಪತ್ರೆಯಲ್ಲಿದ್ದಾಳೆ. ನಾಳೆ ಬಂದು ಕರ್ಕೊಂಡು ಹೋಗಿ. ಆದರೆ ನಿಮಗೊಂದು ಬ್ಯಾಡ್ ನ್ಯೂಸು ಇದೆ. ಸಿಕ್ಕಿರೋದು ನಿಮ್ಮ ಸ್ವೀಟಿಯ ಶವ. ಏನು ಸಾರ್, ಏನು ಹೇಳ್ತಾ ಇದ್ದೀರಿ? I am very very sorry Mister Murthy. ನೀವು ಕೊಟ್ಟಿದ್ದ ಗುರುತುಗಳಿಂದ ಆಕೆನೇ ನಿಮ್ಮ ಸ್ವೀಟಿ ಅಂತ ಗೊತ್ತಾಯಿತು. ಯಾರೋ ಖದೀಮರು ಜೀವ ತೆಗೆದದ್ದಷ್ಟೇ ಅಲ್ಲ, ಅಗ್ನಿ ಸಂಸ್ಕಾರವನ್ನೂ ಮಾಡಿದ್ದಾರೆ. ನಾನೇ ಆಕೆನ ಎರಡು ಬಾರಿ ಹುಡುಕಿದ್ದರಿಂದ ಅವಳ ಹೆಸರು ಗೊತ್ತಾಗಿದ್ದು ಕಂಡು ಹಿಡಿಯೋದು ಸುಲಭವಾಯಿತು. Anyways, I am very sorry once again. ವರದಿ ಒಪ್ಪಿಸಿ ಫೋನನ್ನು ಕೆಳಗಿಟ್ಟ. ಮೂರ್ತಿ ಎಷ್ಟು ಹೊತ್ತಾದರೂ ಫೋನನ್ನು ಕೆಳಗಿಡದೆ ಮಾತೂ ಆಡದೆ ಇದ್ದದ್ದು ನೋಡಿ, ಏನಾಯಿತು ಮೂರ್ತಿ, ಯಾಕೆ ಹೀಗಿದ್ದೀರಿ ಅಂದೆ. ಏನೂ ಅರಿಯದವಳಂತೆ. ಎಲ್ಲ ಮುಗೀತು ಕಣೆ, ಸ್ವೀಟಿ ಇನ್ನಿಲ್ಲ.
ಬೆಳಗ್ಗೆ ಎದ್ದು ಒಂದು ತರ್ಪಣ ಕೊಡಬೇಕು. ನಂತರ ಅವಳ ಮೃತದೇಹವನ್ನು, ಅಂದರೆ ಅಸ್ಥಿಪಂಜರವನ್ನು ಗುರುತಿಸಿ ಬರಬೇಕು. ಕೊನೆಗೂ ನಮ್ಮ ಮೇಲೆ ಸೇಡು ತೀರಿಸಿಕೊಂಡ್ಳು ಎಂದು ಪೇಚಾಡಿಕೊಂಡರು. ಹೋಗಲಿ ಬಿಡಿ ಮೂರ್ತಿ, ಅವಳಿಗಾಗಿ ಯಾಕೆ ದುಃಖಿಸುತ್ತೀರಿ? ಎಷ್ಟು ಮಾಡಿದರೂ ಅಷ್ಟೆ, ಅವಳ ಹಣೆ ಬರದಲ್ಲಿ ಇದ್ದದ್ದು ಆಯಿತು ಎಂದೆ. ನಿಜ ಹೇಳಬೇಕೆಂದರೆ ನನಗೆ ಸವತಿಯೊಬ್ಬಳ ಕಾಟ ನಿವಾರಣೆಯಾದಷ್ಟು ಸಂತೋಷವಾಗಿತ್ತು. ಇನ್ನು ಮೇಲೆ ಸ್ವೀಟಿಗಾಗಿ ನಾವು ಕಂಪ್ಲೇಂಟ್ ಕೊಡಬೇಕಾಗಿಲ್ಲವಲ್ಲ ಎಂಬುದು ಮೂರ್ತಿಗೆ ಸಮಾಧಾನದ ವಿಷಯವಾಗಿತ್ತು. ಅಂತೂ ನಮ್ಮ ಜೀವನದಲ್ಲಿ ಸರ್ವಮಂಗಳಿಯಾಗಿ ಬಂದ ಸ್ವೀಟಿ ಮಹಾಮಾರಿಯಾಗಿ ಕಾಡಿ ಕೊನೆಗೆ ತನ್ನ ಕೃತ್ಯಕ್ಕೆ ತಾನೇ ಬಲಿಯಾದಳು. ಮಾಡಿದ್ದು ನೋ ಮಹಾರಾಯ. <laughs>